ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಯಲಹಂಕತಾಲ್ಲೂಕು ಜಾಲ ಹೋಬಳಿಯ ಬಾಗಲೂರು ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಅಧ್ಯಕ್ಷರಾದ ಎಂ ಕೆಂಪೇಗೌಡರ ಘನ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು.
5 ಮತ್ತು 26ನೇ ಮೊದಲ ಸುತ್ತಿನ ಗ್ರಾಮ ಸಭೆ ಯಶಸ್ವಿಯಾಗಿ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಕೆಂಪೇಗೌಡರು, ನಾವು ಹಾಗೂ ನಮ್ಮ ಎಲ್ಲ ಉಪಾಧ್ಯಕ್ಷರು, ನಮ್ಮ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ನಾಗರಿಕ ಬಂಧುಗಳು ಬಂದು ಆಗಮಿಸಿ ಇವತ್ತು ನಾವು ಯಶಸ್ವಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಯಶಸ್ವಿಯಾಗಿ ಗ್ರಾಮ ಸಭೆಯನ್ನು ನಡೆಸ್ಕೊಟ್ಟಿದ್ದೀವಿ. ಅದೇ ರೀತಿ ನಾವು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಓದ್ತಿರುವಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಮೆಂಬರ್ಗಳು ಕೇಳ್ಕೊಂಡಾಗ, ನಮ್ಮ ಬಾಗಲೂರು ಪಂಚಾಯತಿಯಲ್ಲಿ ಇದೇ ಮೊದಲನೇ ಬಾರಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಮಾಡಿ ಇವತ್ತು 150 ಜನ ಮಕ್ಕಳಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ವತಿಯಿಂದ ನಾವು ಇವತ್ತು ಅವರಿಗೆ ಸನ್ಮಾನ ಮಾಡುವ ಮುಖಾಂತರ, ಮೆಡಲ್ ಕೊಡುವ ಮುಖಾಂತರ, ಪ್ರಶಸ್ತಿ ಕೊಡುವ ಮುಖಾಂತರ ಅವರ ವಿದ್ಯೆಗೆ ನಾವು ಗೌರವಿಸಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಓದಲಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಪ್ರೋತ್ಸಾಹ ಧನವನ್ನು ಸಹ ನೀಡಿ ಅವ್ರಿಗೂ ಸಹ ಒಂದು ಒಳ್ಳೆಯದಾಗಲಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ಗ್ರಾಮ ಸಭೆಯಲ್ಲಿ ಯಾವೆಲ್ಲ ಯಾವ ವಿಚಾರ ಜಾಸ್ತಿ ಚರ್ಚೆ ಆಯಿತು ಸರ್?
ಗ್ರಾಮ ಸಭೆಯಲ್ಲಿ ಬಾಗಲೂರಿನಲ್ಲಿ ಗ್ರಾಮ ಸಭೆಯಲ್ಲಿ ಮೊದಲು ಕಸದ ಮುಕ್ತ ಗ್ರಾಮ ಪಂಚಾಯತಿ ಮಾಡಬೇಕಂತ ಈ ಹಿಂದಿನ ಗ್ರಾಮ ಸಭೆಯಲ್ಲಿ ನಾವು ಮಾತಾಡ್ಕೊಂಡಿದ್ವಿ. ಅದೇ ರೀತಿ ನಾವು ಕಸ ಮುಕ್ತ ಗ್ರಾಮ ಪಂಚಾಯತಿ ಮಾಡೋದಕ್ಕೆ ಯಶಸ್ವಿಯಾಗಿದ್ದೀವಿ. ಪ್ರತಿ ವಾರ್ಡ್ಗೂ ಪ್ರತಿದಿನ ನಾವು ಗಾಡಿಗಳು ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಚಿವರು, ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರ ಸಹಕಾರದಿಂದ ಇವತ್ತು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿಯ ಪಥದ ಕೊಂಡೊಯ್ತಾ ಇದ್ದೀವಿ. ಹಾಗಾಗಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಇವತ್ತು ಯಾವುದೇ ಸಮಸ್ಯೆಗಳು ಸಹ ಇಲ್ಲ. ನಾವು ಅಭಿವೃದ್ಧಿನ ಪಡಿಸಬೇಕು. ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಇರುವಂಥ ಕಾಮಗಾರಿಗಳನ್ನು ಸಹ ನಾವು ಈಗ ಒಂದು ಈ ಹಿಂದೆ 21ರಿಂದ 21ನೇ ಸಾಲಿಂದ 25ನೇ ಸಾಲಿನವರೆಗೂ ಆಕ್ಷನ್ ಪ್ಲಾನ್ ಆಗಿರಲಿಲ್ಲ. ಅದನ್ನೆಲ್ಲ ನಾವು ಕೆಲಸ ರಿವರ್ಕ್ ಮಾಡ್ಕೊಂಡು ಹೊಸದಾಗಿ ಆಕ್ಷನ್ ಪ್ಲಾನ್ ಮಾಡಿ ಈಗಾಗಲೇ 25 ಲಕ್ಷ ರೂಪಾಯಿ ಕಾಮಗಾರಿ ನಾವು ಮುಗಿಸಿ ಮತ್ತು ಇನ್ನೂ ಇದು ಕೆಲಸಗಳು ಈಗ ಕಾರ್ಯಪ್ರವೃತ್ತವಾಗಿದೆ. ನಾವು ನಮ್ಮ ಬಾಗಲೂರನ್ನ ಗ್ರಾಮ ಪಂಚಾಯತಿನ ಸುಂದರ ಗ್ರಾಮ ಪಂಚಾಯತಿಯಾಗಿ ಮಾಡಿ ಕನ್ಸ್ಕೊಂಡಂತ ಬಂದಿರೋ ನಮ್ಮ ಎಲ್ಲ ಸದಸ್ಯರುಗಳು ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದೀವಿ ಅಂತೇಳಿ ನಿಮ್ಗೆ ತಿಳಿಸ್ತೀನಿ.
ಸರ್, ಮಕ್ಕಳಿಗೆ ಪ್ರೋತ್ಸಾಹ ಈ ಒಂದು ಇದು ಏನೋ ಪ್ರತಿಭಾ ಪುರಸ್ಕಾರ ಮಾಡಿದ್ದೀರಾ. ಸೊ ಹಾಗೆ ಮುಂದೆ ಮಕ್ಕಳುಗಳು ಒಳ್ಳೊಳ್ಳೆ ಪರ್ಸೆಂಟೇಜ್ ತಗೊಂಡ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಸಾಧನೆ ಮಾಡಿದ್ದೀರಾ. ಸಾಕಷ್ಟು ಮಕ್ಕಳು ತುಂಬ ಖುಷಿ ಪಡ್ತಾ ಇದ್ರು. ಅವ್ರಿಗೆ ಮುಂದಿನ ಮಕ್ಕಳುಗಳು ಭವಿಷ್ಯದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಅಂದರೆ I mean next ಓದೋವಂಥ SSLC ಆಗ್ಬೋದು, PUC ಮಕ್ಕಳುಗಳಿಗೆ.
ನಾವು ಈ ಹಿಂದೆ ಓದ್ತಾ ಇರೋಂಥ, ಈಗ ಓದಂಥ ಮಕ್ಕಳಿಗೂ ಹಾಗೂ ಈ ಓದಿರೋಂಥ ಮಕ್ಕಳಿಗೂ, ಮುಂದೆ ಅವರು SLC ಓದಿರೋಂಥ ಮಕ್ಕಳಿಗೆ ಈ ಪ್ರತಿಭಾ ಪುರಸ್ಕಾರ ತಗೊಂಡು, ನೋಡಪ್ಪ, ನಾವು ಚೆನ್ನಾಗಿ ಓದಿದ್ರೆ ನಮ್ಮನ್ನು ಗುರುತಿಸಿ ಒಂದು ಸ್ಥಾನಮಾನ ಕೊಡ್ತಾರೆ ಅಂತೇಳಿ ಅವ್ರು ಇನ್ನೂ ಹೆಚ್ಚಿನ ಸೆಕೆಂಡ್ PUC ಸಹ ಓದಿ ಅವ್ರ ತಂದೆ ತಾಯಿಗಳು ಒಳ್ಳೆ ಹೆಸರು ತರಲಿ ಹಾಗೂ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಗೆ ಹೆಸರು ತೊಗೊಂಬರಲಿ ಅಂತೇಳಿ ಈ ಮುಖಾಂತರ.
ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹಕಾರ, ಎಲ್ಲ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹಕಾರ. ಯಾಕಂದರೆ ಒಟ್ಟಾರೆ ಎಷ್ಟು ಸದಸ್ಯರುಗಳಿರ್ತಾರೆ ಅವ್ರವ್ರ ವಾರ್ಡಲ್ಲಿ ಅವ್ರು ಕೆಲಸ ಮಾಡಬೇಕಂದ್ರೆ ಮುಖ್ಯವಾಗಿ ಅಧ್ಯಕ್ಷರ ಸಹಕಾರ ಭಾಳ ಮುಖ್ಯ ಇರುತ್ತೆ. ಇಂಥದ್ರಲ್ಲಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಒಳ್ಳೆಯ ಒಂದು ಅಧ್ಯಕ್ಷ ಸಿಕ್ಕಿದ್ದಾರೆ. ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಹೋದ ಸರಿ ಗ್ರಾಮ ಸಭೆಯಲ್ಲೂ ಮಾಡಿದ್ದೀವಿ. ಈ ಗ್ರಾಮ ಸಭೆಯಲ್ಲೂ ಭಾಳಷ್ಟು ನಾವು ಹೆಚ್ಚಿನಾಗಿ ಈಗ ಗ್ರಾಮ ಸಭೆಯಲ್ಲಿ ಶಿಕ್ಷಣ ವಿಚಾರ ತಗೊಂಡಾಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರು ಈ ಥರ ಪ್ರತಿಭಾ ಪುರಸ್ಕಾರದಲ್ಲಿ ಮತ್ತು ಯಾರು SLC ಮತ್ತು ದ್ವಿತೀಯ PUC ಅಲ್ಲಿ ಯಾರು ಅಂಕಗಳನ್ನು ಪಡೆದಿದ್ದೀರಿ, ಅವ್ರಿಗೆ ಒಂದು ಬೆನ್ನು ತಟ್ಟುವಂಥ ಕೆಲಸ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ಮಾಡಿದ್ದೀವಿ.
ಎಷ್ಟೋ ಪಂಚಾಯತಿಗಳಲ್ಲಿ ಈ ರೀತಿ ವಿದ್ಯಾರ್ಥಿಗಳನ್ನ
ನಾವು ಶಿಕ್ಷಣ ವಿಚಾರದಲ್ಲಿ ಅಂದರೆ ನಾವೆಲ್ಲ ಸುಮಾರು 80% ಎಲ್ಲ ಒಂದು ಒಳ್ಳೆಯ ಉನ್ನತ ಶಿಕ್ಷಣ ಪಡೆದಿರೋ ಸದಸ್ಯರುಗಳೇ ಇದ್ದಾರೆ. ಒಂದು ದೂರದೃಷ್ಟಿ, ಒಂದು ಗುರಿ, ಯಾವ ಥರ ನಾವು ನಮ್ಮ ಗ್ರಾಮಗಳನ್ನು ಸುಂದರವಾಗಿ ಮತ್ತು ಮಾದರಿಯಾಗಿ ತರಬೇಕು, ಅದರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಶಿಕ್ಷಣ. ಎಲ್ಲ ನಮ್ಮ ವ್ಯಾಪ್ತಿಯಲ್ಲಿರುವಂಥ ಯುವಕರು, ವಿದ್ಯಾರ್ಥಿಗಳು ಎಲ್ಲ ಶಿಕ್ಷಣ ಪಡೆದ್ರೆ ಮಾತ್ರ ದೇಶದ ಒಂದು ಅಭಿವೃದ್ಧಿ. ಅಂಥದ್ರಲ್ಲಿ ಗ್ರಾಮಗಳಲ್ಲಿ ಇವತ್ತು ಇಂಥ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಹೋಗಿ ಒಂದು ಒಳ್ಳೆಯ ಹುದ್ದೆಗಳನ್ನು ಅಲಂಕರಿಸಿದ್ರೆ ಗ್ರಾಮಗಳು ಯಾವಾಗೂ ಅಷ್ಟೇ ಒಂದು ಮಾದರಿಯಾಗಿ ಬೆಳೆಯೋಕ್ಕೆ ಇದು ಕಾರಣ. ಯಾಕಂದರೆ ವಿದ್ಯಾಭ್ಯಾಸ ಮುಖ್ಯ. ನಾವು 1ನೇ ಕ್ಲಾಸಿಂದ ಅಷ್ಟೇ 10ನೇ ಕ್ಲಾಸ್ವರೆಗೂ, PUCವರೆಗೂ ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಶಾಲೆಗಳಿಗೆ ಅತಿಥಿ ಶಿಕ್ಷಕರಿಗೆ ಸಂಬಳ ಕೊಡ್ತಾ ಇದ್ದೀವಿ. ಶಿಕ್ಷಣ ಬಗ್ಗೆ ಏನಾದರೂ ಸ್ಕೂಲಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಸರ್ಕಾರಿ ಸ್ಕೂಲಲ್ಲಿ 24 ಗಂಟೆಯಲ್ಲಿ ಅದನ್ನು ನಾವು ಪರಿಹರಿಸ್ಕೊಡ್ತೀವಿ. ಮುಂದಿನ ದಿವಸಗಳಲ್ಲಿ ಅವ್ರಿಗೆ ನಾವು ಒಂದು ಧೈರ್ಯ ತುಂಬ್ತೀವಿ, ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರಿನ್ಸಿಪಾಲ್ಗಳಿಗೆ, ಎಲ್ಲ ಪೋಷಕರುಗಳಾಗಿರ್ಬೋದು, ನಾವಿದ್ದೀವಿ ನಿಮ್ಮ ಜೊತೆ, ಗ್ರಾಮ ಪಂಚಾಯತಿಯವರು ನಾವಿದ್ದೀವಿ. ಶಿಕ್ಷಣ ಕೊಡುವುದರಲ್ಲಿ ನಾವು ಮುಂದೆ ದಿಟ್ಟ ಹೆಜ್ಜೆ ಇಟ್ಟಿದ್ದೀವಿ.
ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ?
ಅಧ್ಯಕ್ಷರು ನಮ್ಮ ಎ ಕೆಂಪೇಗೌಡರು ಬಂದಾಗಿಂದ ಮೊದಲಿಗೆ, ಯಾಕಂದರೆ ಇಲ್ಲಿ ನಮ್ಮ ಬಾಗ್ಲೂರಲ್ಲಿ ಮುಖ್ಯವಾಗಿ ಕಸದ ಸಮಸ್ಯೆ ಜಾಸ್ತಿ ಇತ್ತು. ಯಾಕಂದರೆ ಸುಮಾರು ಈಗ ಹತ್ರದಲ್ಲಿ ಏರ್ಪೋರ್ಟ್ ಇದೆ, KDB ಇದೆ, ಈ ಕಡೆಯಿಂದ ಬಹಳಷ್ಟು ಇವತ್ತು ಒಂದು ಸುಮಾರು ಒಂದು 2ರಿಂದ 3 ಲಕ್ಷ ವಾಹನಗಳು ಮತ್ತು ಒಂದು 5 ಲಕ್ಷ ಪ್ಯಾಸೆಂಜರ್ಸು ಮತ್ತು ವಿಸಿಟರ್ಸ್ ಇಲ್ಲಿಂದ ಹೋಗ್ತಾರೆ ನಮ್ಮ ಬಾಗ್ಲೂರು ವೃತ್ತದ ಹಾದಿಯಲ್ಲಿ ಮಾರ್ಗವಾಗಿ. ನಮ್ಮ ಮುಖ್ಯ ಏನಂದರೆ ಇಲ್ಲಿ ಕಸದ ಸಮಸ್ಯೆ ಜಾಸ್ತಿ ಇತ್ತು. ಇಲ್ಲಿ ಮೈಗ್ರೆಂಟ್ಸು ಜಾಸ್ತಿ ಇದ್ದಾರೆ, ಈ KDBಯಲ್ಲಿ ಕೆಲಸ ಮಾಡೋಂಥವ್ರು ಬಾಡಿಗೆಗಳು ಬಂದಿದ್ದಾರೆ, ಮತ್ತು ಗ್ರಾಮಸ್ಥರು, ಇವರೆಲ್ಲ ಒಳಗೂಡಿ ಇವತ್ತು ನಾವು ಕಸ ಸಮಸ್ಯೆ ಭಾಳಷ್ಟಿತ್ತು. ಅಧ್ಯಕ್ಷ ಆದಮೇಲೆ ಅಧ್ಯಕ್ಷ ಏನು ಮಾಡಿದ್ರು, ದಾನಿಗಳು ನೀಡಿದ್ರು. ಮೊದಲು ದಾನಿಗಳು ನೀಡಿಬಿಟ್ಟು ನಮ್ಗೆ ಬೇಕಾಗಿರೋದು ಮುಖ್ಯ ವಾಹನಗಳು. ಎರಡು ವಾಹನ ಇತ್ತು. ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏಳು ವಾಹನಗಳನ್ನು ದಾನಿಗಳು ಕೊಟ್ಟಿದ್ದಾರೆ, ಐದು ವಾಹನಗಳನ್ನು ದಾನಿಗಳು ಕೊಟ್ಟಿದ್ದಾರೆ. ಚಿರಶಾಂತಿ ವಾಹನ ಒಂದು ಶೋಗಾರ ಇದು ಮಾಡಿದ್ದಾರೆ. ಮತ್ತು ಸ್ವಚ್ಛತೆ ಇವತ್ತು 80% ನಾವು ರೋಡ್ ಮೇಲೆ ಕಸ ಬೀಳಬಾರ್ದು, ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ಕಸ ಬೀಳಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯ ಉದ್ದೇಶ. ಇವತ್ತು ಸ್ವಚ್ಛ ಗ್ರಾಮ ಬಾಗ್ಲೂರು ಆಗಿದೆ. ಈ ಒಂದು ಇದನ್ನು ಹೆಮ್ಮೆ ಪಟ್ಟಿದ್ದಾರೆ. ಈ ನಮ್ಮ CO Lata ಕುಮಾರಿ ಅವರು ಸಹ ಹೇಳಿದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಅಧ್ಯಕ್ಷರು ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಓಕೆ ಸರ್, ತಮ್ಮ ಹೆಸರು?
ಶಬ್ಬೀರ್, ಬಡವರ ಮಿತ್ರ, ಗ್ರಾಮ ಪಂಚಾಯತಿ ಸದಸ್ಯರು, ಬಾಗ್ಲೂರು.